ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿ ವಾಹಿನಿಗೆ ಸ್ವಾಗತ. ಚಾಮರಾಜನಗರ ಜಿಲ್ಲೆಯಲ್ಲಿ ನಡೆದ ಲೋಕ್ ಅದಾಲತ್ನಲ್ಲಿ 1,04,649 ಪ್ರಕರಣ ಇತ್ಯರ್ಥಗೊಂಡಿದ್ದು, ಸುಮಾರು 12 ಕೋಟಿ 75 ಲಕ್ಷ ರೂಗಳು ಅರ್ಹರಿಗೆ ತಲುಪಿಸಲಾಗಿದೆ ಎಂದು ಪ್ರಧಾನ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು ಜಿ ಪ್ರಭಾವತಿಯವರು ವಿವರಿಸಿದರು. ನಗರದ ನ್ಯಾಯಾಲಯ ಆವರಣದಲ್ಲಿರುವ ವ್ಯಾಜ್ಯ ಪೂರ್ವ ಪರಿಹಾರ ಕೇಂದ್ರದ ಸಭಾಂಗಣದಲ್ಲಿ ಕರೆದಿದ್ದ ಸುದ್ದಿಗೋಷ್ಠಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಲೋಕ್ ಅದಾಲತ್ ಬಗ್ಗೆ ವಿವರಿಸಿದ ಅವರು, ಇದೇ ತಿಂಗಳ ಕಳೆದ 13ರಂದು ನಡೆದ ಲೋಕ್ ಅದಾಲತ್ನಲ್ಲಿ ಜಿಲ್ಲಾದ್ಯಂತ ನಾಲ್ಕು ತಾಲೂಕುಗಳಲ್ಲಿ ವ್ಯಾಜ್ಯ ಪೂರ್ವ 1,01,977 ಪ್ರಕರಣಗಳು ಹಾಗೂ 2672 ನ್ಯಾಯಾಲಯ ಪ್ರಕರಣಗಳನ್ನು ಸೇರಿ ಒಟ್ಟು 1 ಲಕ್ಷಕ್ಕೂ ಹೆಚ್ಚು ಪ್ರಕರಣಗಳು ಇತ್ಯರ್ಥಪಡಿಸಲಾಗಿದೆ ಎಂದು ವಿವರವಾಗಿ ಮಾಹಿತಿ ನೀಡಿದರು. ಸುದ್ದಿಗೋಷ್ಠಿಯಲ್ಲಿ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿ ಈಶ್ವರ್, ಜಿಲ್ಲಾ ನ್ಯಾಯಿಕ ದಂಡಾಧಿಕಾರಿಗಳು ಸಿಡಿ ಪ್ರಕಾಶ್, ಜಿಲ್ಲಾ ವಕೀಲರ ಸಂಘದ ಕಾರ್ಯದರ್ಶಿ ದೊಡ್ಡಮೊಳೆ ರಂಗಸ್ವಾಮಿ ಹಾಜರಿದ್ದರು.
1,01,431 ಕಳೆದ ಬಾರಿ ಆಗಿತ್ತು. ಈ ಸಲ ಲೋಕ ಅದಾಲತ್ತಲ್ಲಿ 1,04,649 ಕೇಸುಗಳು ಸೆಟಲ್ಮೆಂಟ್ ಆಗಿವೆ ಲೋಕ ಅದಾಲತ್ತಲ್ಲಿ. ಈ ಸಲದ್ದು 12 ಕೋಟಿ 72 ಲಕ್ಷ 69,860. ಕಕ್ಷಿಗಾರರಿಗೆ ಇನ್ನೊಂದು ಪಾರ್ಟಿಯಿಂದ ಇನ್ನೊಂದು ಪಾರ್ಟಿಗೆ ಕೊಡಿಸಿದ್ದೇವೆ. ಏನಂದರೆ ಈಗ MBC ಕೇಸುಗಳಲ್ಲಿ ಪರಿಹಾರ ಕೊಡ್ತಾರೆ, ಆ ಅಮೌಂಟ್ ಕೊಡಿಸಿದ್ದೇವೆ. ಮತ್ತು ಮೇಂಟೆನೆನ್ಸ್ ಕೇಸುಗಳಲ್ಲಿ ಅವ್ರು ಕೊಟ್ಟಿರಲ್ಲ, ಅದನ್ನು ಮಾತಾಡಿ ರಾಜಿ ಮಾಡಿ ಆ ಅಮೌಂಟನ್ನು ಕೊಡಿಸಿದ್ದೇವೆ. ಮತ್ತು ಚೆಕ್ ಕೇಸುಗಳಲ್ಲಿ ಅಮೌಂಟ್ ಕೊಡಬೇಕಾಗುತ್ತೆ, ಆ ಕೇಸುಗಳನ್ನು ಕೊಡಿಸಿದ್ದೇವೆ, ಸಾರಿ, ಆ ಅಮೌಂಟನ್ನು ಕೊಡಿಸಿದ್ದೇವೆ. ಸೊ ಈ ಎಲ್ಲ ಅಮೌಂಟನ್ನು ಇದು 12,72,69,860 ರೂಪಾಯಿ. ಅಂದರೆ ಡೈವರ್ಸ್ ಬೇಕು ಅಂತ ಇಚ್ಛೆ ಪಟ್ಟು ಡೈವರ್ಸ್ ಬೇಕಾದರೆ 13B, section 13B ಅಡಿಯಲ್ಲಿ ಹಾಕಿದಂಥ ಪಾರ್ಟಿಗಳು, ಇಬ್ಬರೂ ಡೈವರ್ಸ್ ಬೇಕು ಅಂತ ಹಾಕಿದಂಥ ಪಾರ್ಟಿಗಳು ಇಲ್ಲಿ ನಾವು ಅಂದರೆ ನಮ್ಮ ಆಫೀಸರ್ಸ್ ಕೂತ್ಕೊಂಡು ರಾಜಿ ಮಾಡಿದಾಗ, ಎಲ್ಲ ಒಪ್ಪಿಸಿದಾಗ, ಸಮಸ್ಯೆಗಳು ಯಾವ ರೀತಿ ಮುಂದೆ ಬರ್ಬೋದು, ಈಗ ನೀವು ಬಗೆಹರಿಸ್ಕೊಂಡ್ರೆ ಮುಂದೆ ಯಾವ ರೀತಿ ಜೀವನ ಮಾಡ್ಬೋದು ಅಂತ ಹೇಳಿದಾಗ, ಇಬ್ಬರು ಕನ್ಸೆಂಟ್ ಡೈವರ್ಸ್ ಹಾಕಿದಂಥ ವ್ಯಕ್ತಿಗಳು ಒಬ್ಬರು ಈಗ ಜೀವನ ಮಾಡಲಿಕ್ಕೆ ರೆಡಿ ಆಗ್ಬೋದು. ಇದೆಲ್ಲ ಕಾರಣ ಲೋಕ ಅದಾಲತ್ತಲ್ಲೇ ಸಾಧ್ಯ.